ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ದಿನದ ಒಂದು ನಿಶ್ಚಿತ ಸಮಯದಲ್ಲಿ ಗೋಪುರದ ನೆರಳಿನ ಉದ್ದವು ಅದರ ಎತ್ತರಕ್ಕೆ ಸಮನಾಗಿರುತ್ತದೆ. ಆಗ ಆ ಸಮಯದಲ್ಲಿ ಸೂರ್ಯನ ಉನ್ನತ ಕೋನವು. ಸೊ ಇಲ್ಲಿ ಗೋಪುರದ ಎತ್ತರ ಎ ಬಿ, ಸೊ ಇದೇನಾಗ್ತಾ ಇದೆ, ಸೊ ಇದರಿಂದ ನೆರಳು, ಸೊ ಇಲ್ಲಿ ಬಿ ಸಿ ಅನ್ನೋದೇನಾಯ್ತು, ಈ ಗೋಪುರದ ನೆರಳಾಗತ್ತೆ. ಸೊ ಇಲ್ಲಿ ಈ ಗೋಪುರದ ಎತ್ತರ ಏನಾಗತ್ತೆ, ಇದರ ನೆರಳಿಗೆ ಸಮನಾಗತ್ತೆ. ಹಾಗಾದ್ರೆ ಇಲ್ಲಿ ಎ ಬಿ ಎಚ್ ಇದ್ರೆ ಬಿ ಸಿ ಕೂಡ ಏನಾಗತ್ತೆ, ಎಚ್ ಆಗತ್ತೆ. ಸೊ ಅಂದ್ರೆ ಇದರ ಎರಡು ಸಮನಾಗತ್ತೆ. ಇಲ್ಲಿ ಎ ಬಿ ಎತ್ತರ ಮೂರು ಮೀಟರ್ ಇದ್ರೆ ಸೊ ಬಿ ಸಿ ಕೂಡ ಏನಾಗತ್ತೆ, ಮೂರು ಮೀಟರ್ ಆಗತ್ತೆ. ಅದರ ನೆರಳು ಇದಕ್ಕೆ ಸಮನಾಗತ್ತೆ. ಸೊ ಆ ಸಂದರ್ಭದಲ್ಲಿ ಸೊ ಈ ಒಂದು ಸೂರ್ಯನ ಉನ್ನತ ಕೋನವನ್ನ ಹೇಳ್ಬೇಕು. ಹಾಗಾದ್ರೆ ಇಲ್ಲಿ ಈ ತೀಟಾಗೆ ಅಭಿಮುಖ ಬಾಹು ಎ ಬಿ ಆದರೆ ತೀಟಾಗೆ ಪಾರ್ಶ್ವಬಾಹು ಯಾವ್ದಾಗತ್ತೆ, ಬಿ ಸಿ ಆಗತ್ತೆ. ಸೊ ಇಲ್ಲಿ ಈ ಒಂದು ಬಾಹುಗಳ ಅನುಪಾತ A B divided by B C. So ಇದೇನಾಗತ್ತೆ ಹೇಳಿ, ಟ್ಯಾನ್ ತೀಟಾ ಆಗತ್ತೆ. ಯಾಕಂದ್ರೆ ಟ್ಯಾನ್ ಅನ್ನೋದು ಏನಾಯ್ತು, ಎ ಬಿ ಅಂದ್ರೆ ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವ ಬಾಹು ಆಗತ್ತೆ. ಸೊ ಇಲ್ಲಿ ಎ ಬಿ ಎಚ್ ಆದಾಗ ಬಿ ಸಿ ಏನಾಗತ್ತೆ, ಇದು ಕೂಡ ಎಚ್ ಆಗತ್ತೆ. ಸೊ ಇಲ್ಲಿ tan theta is equal to ಏನಾಗತ್ತೆ, ಎಚ್ ಎಚ್, ಸೊ ಒನ್ ಆಗತ್ತೆ. So tan theta is equal to ಏನಾಗತ್ತೆ, ಒನ್ ಆಗತ್ತೆ. ಸೊ ಹಾಗಾದ್ರೆ ಇಲ್ಲಿ ಸೊ ಒನ್ ಒನ್ ಅಂದ್ರೆ ಏನಾಯ್ತು, ಟ್ಯಾನ್ ತೀಟಾ, ತೀಟಾ ಯಾವ ಆಂಗಲ್ಗೆ ಈ ಟ್ಯಾನ್ ತೀಟಾ ಇದೆ ಒನ್ ಆಗತ್ತೆ ಅನ್ನೋದನ್ನ ನೋಡಕ್ ಹೋದ್ರೆ tan forty five. So tan forty five ಏನಾಗುತ್ತೆ, ಇದರ ಒಂದು ಬೆಲೆ ಒನ್ ಆಗಿರತ್ತೆ. ಹಾಗಾಗಿ ಇಲ್ಲಿ ಡಿ ಏನಾಗುತ್ತೆ, ಸರಿಯಾದ ಉತ್ತರ. ಸೂರ್ಯನ ಉನ್ನತ ಕೋನವು ನಲವತ್ತೈದು ಡಿಗ್ರಿ ಆಗಿದೆ.